ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನ ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು, ಬರೆದಿರೋದು ಡಾಕ್ಟರ್ ಶ್ವೇತಾ ಬಿ ಸಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ಎಲ್ಲ ಸಮಯದಲ್ಲೂ ಕ್ಷಮಿಸುವುದಕ್ಕೆ ಸಾಧ್ಯವಿಲ್ಲ ಅಲ್ವಾ? ಎಲ್ಲ ಟೈಮಲ್ಲೂ ಕ್ಷಮೆ ಕೇಳೋಕ್ಕಾಗಲ್ಲ ಮೇಡಮ್, ನಮಗೆ ನಮಗೂ ಸ್ವಾಭಿಮಾನ ಇದೆ ಅಂತ ನಾವು ಹೇಳ್ತೀವಿ ಅಲ್ವಾ? ಅದಕ್ಕೆ ತುಂಬ ಚೆನ್ನಾಗಿ ಹೇಳಿದ್ದಾರೆ ಹೇಗೆ ನಾವು ಕ್ಷಮಿಸ್ಬೋದು, ಕ್ಷಮಿಸ್ಬೇಕಾ ಬೇಡವಾ, ಎಲ್ಲ ಟೈಮಲ್ಲೂ ಆಗಲ್ಲ ಅಲ್ವಾ? ಸೊ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಯಾರಿಂದಲೋ ನಮಗೆ ನೋವಾಗಿದೆ ಅಂತ ಅಂದ್ಕೊಳ್ಳೋಣ, ಅವನನ್ನು ಆ ಕ್ಷಣಕ್ಕೆ ಕ್ಷಮಿಸೋದು ನಿಮಗೆ ಕಷ್ಟ ಆಗ್ತಾ ಇದೆ, ತೊಂದರೆ ಇಲ್ಲ, ಸುಮ್ಮನೆ ಮುಂದೆ ಹೋಗ್ಬಿಡಿ. ಕ್ಷಮಿಸ ಕ್ಷಮಿಸಿದ್ದೇವೆಂಬ ಕ್ಷಮಿಸಿದ್ದೀನಿ ಅನ್ನುವಂತಹ ನಕಲಿ ಮುಖವಾಡವನ್ನು ತೊಟ್ಟು ಒಳಗೆ ಬೇಯುವುದಕ್ಕಿಂತ ಹಾಗೆ ಮುನ್ನಡೆಯುವುದು ಒಳ್ಳೆಯದು. ಅಂದರೆ ನಾನು ಕ್ಷಮಿಸಿದ್ದೀನಿ ಅಂತ ಸುಳ್ಳು ಹೇಳ್ಕೊಂಡು ನಾನು ಮುಖವಾಡ ಹಾಕ್ಕೊಂಡು ಇರೋದಕ್ಕಿಂತ, ಒಳಗಡೆ ನಾನು ಕುದಿಯೋ ಥರ ಇರೋದಕ್ಕಿಂತ ನನಗೆ ನಿನಗೆ ಕ್ಷಮಿಸೋಕೆ ಆಗ್ತಾ ಇಲ್ಲ ಅನ್ನೋದನ್ನು ಎಕ್ಸ್ಪ್ರೆಸ್ ಮಾಡಿಕೊಂಡು ಅಟ್ಲೀಸ್ಟ್ ನಿಜ ಹೇಳ್ಕೊಂಡು ಹೋಗೋದೇ ಒಂದು ರೀತಿ ಒಳ್ಳೆಯದು. ಹಾಗೆ ನೋಯಿಸಿದವರನ್ನು ಕ್ಷಣಕ್ಕೆ ಕ್ಷಮಿಸೋಲು ಮೆದುಳಿನ ವಿನ್ಯಾಸ ಮತ್ತು ದೈಹಿಕ ರಚನೆಯಲ್ಲಿ ಇಲ್ಲ. ಇದನ್ನು ನ್ಯೂರೋ ಸೈನ್ಸಲ್ಲಿ ಏನಂತ ಹೇಳ್ತಾರೆ ಅಂದರೆ, ನಮಗೆ ಫಾರ್ ಎಕ್ಸಾಂಪಲ್ ಈ ನೆಗೆಟಿವ್ ಬೇಗ ಅಟ್ರಾಕ್ಟ್ ಆಗುತ್ತೆ ಅಂತೀವಲ್ಲ, ನಮ್ಮ ಹ್ಯೂಮನ್ ಸೈಕಾಲಜಿ ಆಗಿರ್ಬೋದು ಅಥವಾ ನಮ್ಮ ನ್ಯೂರಾನ್ಸೇ ಹಾಗೆ ಆಗ್ಬಿಟ್ಟಿದೆ. ಯಾಕೆ ಅವಾಗಲಿಂದನೂ ಕೂಡ ನಮಗೆ ಇದೇ ಒಂದು ಬ್ಲೂ ಪ್ರಿಂಟ್ ಆ್ಯಡ್ ಆಗಿ ಆ್ಯಡ್ ಆಗಿ ಆ್ಯಡ್ ಆಗಿ ನಮ್ಮ ದೇಹದ ರಚನೆಯಲ್ಲಾಗಿರ್ಬೋದು ಅಥವಾ ನಮ್ಮ ಒಂದು ಮನಸ್ಸಿನ ಮೆದುಳಿನ ವಿನ್ಯಾಸದಲ್ಲೇ ಆ ರೀತಿ ನರ್ವ್ ಸಿಸ್ಟಮ್ಮೇ ರೆಡಿ ಆಗಿಬಿಟ್ಟಿದೆ. ಓಕೆ, because ಅಷ್ಟು ವರ್ಷಗಳ ಇದು ನಮ್ಮ ತಲೆ ಅಂತ ಅಲ್ಲ, ನಮ್ಮ ಡಿ ಎನ್ ಎ, ನಮ್ಮ ತಂದೆ ತಾಯಿ ಸಾರಿ ನಮ್ಮ ವಂಶದಿಂದನೂ ಬಂದಿರೋ ಅಂಥದ್ದು ನಮಗೆ ಆ್ಯಡ್ ಆಗಿ ಬಂದಿರುತ್ತೆ. ಅದಕ್ಕೆ ಡಿ ಎನ್ ಎ ಅಂತ ಹೇಳೋದು. ಓಕೆ, ಅಂದರೆ ಓ ಇವರು ಹೆರಿಡಿಟಿ ಅಂತೀವಿ ಅಲ್ಲ, ಹೆರಿಡಿಟಿ ಅಂದರೆ ಬರೀ ಕಾಯಿಲೆ ಮಾತ್ರ ಒಬ್ಬ ವ್ಯಕ್ತಿಗೆ ಅಥವಾ ನೋಡೋಕೆ ಮಾತ್ರ ನಮಗೆ ನಾವು ವಂಶದಿಂದ ಬರುತ್ತೆ ಅಂತ ಅಲ್ಲ, ಈವನ್ ನಮ್ಮ ಥಾಟ್ಸ್ ಕೂಡ ಅವ್ರುಗಳಿಂದನೇ ಬಂದಿರುತ್ತೆ, ಅದು ಕೂಡ ಬರುತ್ತೆ ಕೂಡ. ಹಾಗಾಗಿ ನಮ್ಮ ಮೆದುಳಿನ ವಿನ್ಯಾಸದಲ್ಲಿ, ದೇಹದ ರಚನೆಯಲ್ಲಿ ಕ್ಷಮಿಸೋದು ಸಡನ್ನಾಗಿ ಆಗಲ್ಲ. ಓಕೆ, ನೋವು ಮಾಗಕ್ಕೆ ಸ್ವಲ್ಪ ಸಮಯ ಕೊಡಬೇಕು. ನಿಮ್ಮ ಬಗೆಗೆ ನಿಮಗೊಂದು ಅನುಕಂಪ ಇರಬೇಕು. ಅಂದರೆ ಓಕೆ, ಪರವಾಗಿಲ್ಲ, ನನಗವನ್ನ ಕ್ಷಮಿಸೋಕೆ ಆಗ್ತಾ ಇಲ್ಲ, ಅಯ್ಯೋ ನಾನು ಕ್ಷಮಿಸೋಕೆ ಸಾಧ್ಯ ಇಲ್ಲ, ಓಕೆ ಹೌದು ನನ್ನ ಕೈಲಿ ಆಗ್ತಾ ಇಲ್ಲ ಅನ್ನೋದು ನಿಮಗೆ ಗೊತ್ತಿರಬೇಕು. ನಿಮಗೆ ನಿಮ್ಮ ಬಗ್ಗೆ ಅನು ಅನುಕಂಪ ಇರಬೇಕು. ನಾವು ನಿಮ್ಮಿಂದ ದೂರ ಸಾಗಬೇಕೆ ಅಥವಾ ನಿಮ್ಮವೇ ಆಲೋಚನೆಗಳನ್ನು ಮರುಕಲ್ಪಿಸಿಕೊಳ್ಳಿ, ನಿಧಾನವಾಗಿ ಅವುಗಳನ್ನು ಹೊರಹಾಕಿ. ನಿಮ್ಮ ಮನೆಯ ಕಸದ ಬುಟ್ಟಿಯನ್ನು ಖಾಲಿ ಮಾಡಿದ ಹಾಗೆ ನಿಮ್ಮ ಮನಸ್ಸನ್ನು ಕೂಡ ಸ್ವಚ್ಛ ಮಾಡಿ ಅಂತ ಹೇಳ್ತಿದ್ದಾರೆ. ಅಂದರೆ ಹೌದು, ನಮಗೆ ಕ್ಷಣಕ್ಕೆ ಕ್ಷಮಿಸಕ್ಕೆ ಆಗ್ತಾ ಇಲ್ಲ ಅನ್ನೋದನ್ನು ಮೊದಲು ನಾವು ಒಪ್ಕೋಬೇಕು. ನನಗೆ ಅಕ್ಸೆಪ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ ಈ ದುಃಖನ ಅಂತ ಮೊದಲು ಒಪ್ಕೋಬೇಕು. ಅದಕ್ಕೆ ನಾನು ಹೇಳೋದು, ಮೊದಲು ನೀವು ಯಾವುದೇ ವಿಚಾರ ಆಗಿರ್ಬೋದು ಫಸ್ಟ್ ಅಕ್ಸೆಪ್ಟ್ ಮಾಡಿಬಿಡಿ, ಆಮೇಲೆ ಎಲ್ಲವೂ ಈಸಿ ಆಗಿಬಿಡುತ್ತೆ ಅಂತ. ಓಕೆ, ಇದಕ್ಕೆ ನಾವು ಏನು ಹೇಳ್ಬೋದು ಅಂದರೆ, ಈ ಮೆದುಳಿನ ವಿನ್ಯಾಸ ಅಂತ ಬಂದಾಗ ನಾನು ರೀಸೆಂಟಾಗಿ ಮಾತಾಡ್ತಾ ಇದ್ದೆ. ಒಂದು ತಿಂಗಳು ಶ್ರಮ ಹಾಕಿ ನಾವು ವೆಯ್ಟ್ ಲಾಸ್ ಮಾಡಿರ್ತೀವಿ. ಓಕೆ, ಒಂದು ತಿಂಗಳ ಶ್ರಮ ಹಾಕಿ ನಾವು ಒಂದು ಮೂರು ಕೆ ಜಿನೋ ಐದು ಕೆ ಜಿನೋ ಇಳಿಸಿರ್ತೀವಿ ಅಂತ ಅಂದ್ಕೊಳ್ಳಿ. ಬಟ್ ಎರಡು ಮೂರು ದಿನ ಒಂದು ಫಂಕ್ಷನ್ನ ಚೆನ್ನಾಗಿ ಮೂರು ದಿನ ಟ್ರಿಪ್ ಹೊಡೆದ್ಬಿಟ್ಟು ಚೆನ್ನಾಗಿ ತಿಂದ್ಬಿಟ್ರೆ ತ್ರೀ ಡೇಸಲ್ಲಿ ಮತ್ತೆ ವಾಪಸ್ three to four K G rice ಆಗಿಬಿಡ್ತೀವಿ ಅಲ್ವಾ? ಅಂದರೆ ತೂಕನ ಕರಗ್ಸೋಕ್ಕೆ ನಮಗೆ ಒಂದು ತಿಂಗಳು ಶ್ರಮ ಬೇಕು, ಆದರೆ ತೂಕ ಹೆಚ್ಚು ಮಾಡ್ಕೊಳ್ಳೋಕ್ಕೆ ಮೂರು ದಿನ ಸಾಕು, ಶ್ರಮನೇ ಬೇಡ ಅಲ್ವಾ? ಇದರರ್ಥ ಏನಂದರೆ, ನಮ್ಮ ಲೈಫಲ್ಲೂ ಕೂಡ ನೆಗೆಟಿವ್ನ ಬೇಗ ನಾವು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಒಂದು ಕ್ಷಣ ಸಾಕು, ಬಟ್ ಪಾಸಿಟಿವ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ಪ್ರಾಕ್ಟೀಸ್ ಬೇಕು. That means time ಬೇಕು, ಅದಕ್ಕೆ ಟೈಮ್ ತಗೊಳುತ್ತೆ. ಯಾವ ಲೆವೆಲ್ಗೆ ಪ್ರಾಕ್ಟೀಸ್ ಆಗಬೇಕು ಅಂತ ಅಂದರೆ, ನಮ್ಮ ಮೆದುಳಿನ ನರ ನಾಡಿಯಲ್ಲೂ ಕೂಡ, ನಮ್ಮ ಎಂಟೈರ್ ಬಾಡಿಯ ನರ್ವ್ ಸಿಸ್ಟಮಲ್ಲೂ ಕೂಡ ಹೊಸದಾದಂತಹ ಬ್ಲೂ ಪ್ರಿಂಟನ್ನು ಸೆಟ್ ಮಾಡಿ ಮತ್ತು ಯಾವತ್ತೂ ಅದು ಬದಲಾಗದೇ ಇರೋ ರೀತಿ ಟ್ರಾನ್ಸ್ಫಾರ್ಮ್ ಆಗುವಂತಹ ಸ್ಟ್ರಾಂಗ್ ಬ್ಲೂ ಪ್ರಿಂಟ್ನ ಸೆಟ್ ಮಾಡ್ಕೊಬೇಕು. ಅಲ್ಲಿವರೆಗೂ ನಮ್ಮ ಮೆದುಳಿನ ವಿನ್ಯಾಸದಲ್ಲಿ ಫ್ಲಕ್ಚುಯೇಷನ್ ನಡೀತಾನೆ ಇರುತ್ತೆ, ಆ ಕಡೆ ಒಂಚೂರು ಈ ಕಡೆ ಒಂಚೂರು ಅಂತ. ಸೊ ಹಾಗಾಗಿ ನಾವು ಇಲ್ಲಿ ಕ್ಷಮಿಸೋ ವಿಚಾರನ ಹೇಗೆ ತಗೋಬೋದು ಅಂತ ಹೇಳ್ತೀನಿ. ಇದು ಅರ್ಥ ಆಯ್ತಲ್ವಾ? ಅಂದರೆ ನೆಗೆಟಿವ್ ಆ್ಯಂಡ್ ಪಾಸಿಟಿವ್ ಅಲ್ಲಿ ನೆಗೆಟಿವ್ ಬೇಗ ಅಟ್ರಾಕ್ಟ್ ಆಗಿಬಿಡುತ್ತೆ, ಪಾಸಿಟಿವ್ ಪ್ರಾಕ್ಟೀಸ್ ಮಾಡಬೇಕು, ಆಯಿತಾ? ಅದಕ್ಕೆ ಪ್ರಾಕ್ಟೀಸು ಕ್ಲಾಸಸ್ಸು ಅಂತೆಲ್ಲ ಬರೋದು, ಇದು ಒಂದು. ಆ್ಯಂಡ್ ಇದು ಹೇಗೆ ಅಂದರೆ, ಸಿ ನಮಗೆ ಗ್ರ್ಯಾಟಿಟ್ಯೂಡ್ ಹೇಳೋದು, ಕ್ಷಮಿಸೋದು, ಕ್ಷಮೆ ಕೇಳೋದು, ನೀವು ಅಬ್ಸರ್ವ್ ಮಾಡಿ ಚಿಕ್ಕ ಮಕ್ಕಳಿಂದ ಕೂಡ ಹೋಗು ಸಾರಿ ಕೇಳು ಅಂದರೆ ಮಕ್ಕಳು ಹೋಗಲ್ಲ. ಯಾಕೆ? Because ಮನುಷ್ಯನ ಏನು ಹೇಳ್ತಾರೆ, ತಲೆ ತಲಾಂತರದಿಂದಾನು ಈಗೋ ಬಂದ್ಬಿಟ್ಟಿರುತ್ತೆ ವ್ಯಕ್ತಿಯಲ್ಲಿ. ಸೊ ಚಿಕ್ಕ ಮಕ್ಕಳು ಕೂಡ ಹೋಗಿ ಸಾರಿ ಕೇಳು ಅಂದರೆ ನಂಗೆ ಕೇಳಲ್ಲ ಅಂತಾರೆ. ನೀವು ಅಬ್ಸರ್ವ್ ಮಾಡಿ, ಟೈಮ್ ತಗೊಳ್ತಾರೆ ಕೇಳೋಕ್ಕೆ. ಯಾಕಂದರೆ ಈ ಥರದ ವಿಚಾರಗಳು ನಮ್ಮ ಮೆದುಳಲ್ಲಿ ವಿನ್ಯಾಸ ಆಗೇ ಇಲ್ಲ.
ನಮ್ಮ ಮೆದುಳಲ್ಲಿ ಯಾಕಾಗಿಲ್ಲ? ಪರಂಪರೆಯಿಂದನೂ ಆಗಿಲ್ಲ. ಈಗ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಅದಾಗಬಾರ್ದು ಅಂದರೆ ಫಸ್ಟು ನಾವು ಹೀಲ್ ಮಾಡ್ಕೊಬೇಕು. ಓಕೆ, ಸೊ ಇದನ್ನು ಹೇಗೆ ಮಾಡ್ಬೋದು ಅಂದರೆ ಈ ಥರ ವಿಚಾರಗಳನ್ನು ಹೊಸದಾಗಿ ನಾವು ನಮ್ಮ ಮೆದುಳಿಗೆ ತುಂಬ್ಕೋಬೇಕು ಒಂದು. ಆ್ಯಂಡ್ ಇಲ್ಲೊಂದು ವಿಚಾರ ಹೇಳ್ತೇನೆ. ಫಾರ್ ಎಕ್ಸಾಂಪಲ್, ನನ್ನ ಲೈಫಲ್ಲಿ ಯಾವುದಾದ್ರೂ ಇನ್ಸಿಡೆಂಟ್ ನಡೆದ್ರೆ ಅಥವಾ ಆಲ್ರೆಡಿ ನಡೆದಿರೋ ಇನ್ಸಿಡೆಂಟ್ ನನಗೆ ತುಂಬ, ನಾನು ಎಷ್ಟೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ತುಂಬ ನಂಬಿರೋ ವ್ಯಕ್ತಿಯಿಂದ ನನಗೆ ಹರ್ಟ್ ಆದಾಗ ಸಡನ್ನಾಗಿ ನನಗೆ ತುಂಬ ತುಂಬ ದುಃಖ ಬಂತು, ಗೊಂದಲ ಆಯಿತು, ಒಂಥರ ಕಿರಿಕಿರಿ ಆಯಿತು. ನನ್ನ ನನಗೆ ಗೊತ್ತಾಗ್ತದೆ ನನ್ನ ಒಳಗಡೆ ತುಂಬ ವೇರಿ ನಡೀತಾ ಇದೆ ನನ್ನ ಫೀಲಿಂಗ್ಸಲ್ಲಿ ಅಂತ. ಸೊ ಆ ಟೈಮಲ್ಲಿ ಏನು ಮಾಡಿದ್ರೂ ಅವ್ರನ್ನ ಕ್ಷಮ್ಸೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ. ಕ್ಷಮಿಸೋಣ, ಕ್ಷಮಿಸ್ಬೇಕು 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 ಗೊತ್ತು, ಬಟ್ ಕ್ಷಮ್ಸಕ್ಕೆ ಆಗ್ತಾ ಇಲ್ಲ. ಆ ಸಮಯದಲ್ಲಿ ನಾನು ಟೈಮ್ ತೊಗೊಂಡೆ, ಹೌದು ನನಗೆ ಅಟ್ ಪ್ರೆಸೆಂಟ್ ಇವ್ರನ್ನ ಕ್ಷಮ್ಸಕ್ಕೆ ಆಗ್ತಾ ಇಲ್ಲ ಅಂತ. ಸೊ ನಾನು ಮಾತಾಡ್ತಾ ನನ್ನ ಮಾಸ್ಟರ್ ಹತ್ರನೂ ನಾನು ಮಾತಾಡಿದೆ. ಆ್ಯಂಡ್ ಒಂದು ಫೋರ್ ಇಯರ್ಸ್ ಬಿಫೋರು ಆಮೇಲೆ ನಾನು ಅದನ್ನು ಎಕ್ಸೆಪ್ಟ್ ಮಾಡಿಕೊಂಡೆ, ಹೌದು ನನಗೆ ಈ ಕ್ಷಣಕ್ಕೆ ಇವ್ರನ್ನ ಕ್ಷಮ್ಸೋಕ್ಕಾಗ್ತಾ ಇಲ್ಲ, ನಾನು ಟೈಮ್ ತೊಗೊಂಡು ಕ್ಷಮಿಸ್ತೀನಿ ಅಂತ ಹೇಳಿಬಿಟ್ಟು ನಾನು ಕೂತ್ಕೊಂಡು ಒಬ್ಬಳೇ ಕೂತ್ಕೊಂಡು ತುಂಬ ರಿಯಲೈಸ್ ಮಾಡಿಕೊಂಡು, ಓಕೆ ಕ್ಷಮಿಸ್ಲಿಲ್ಲ ಅಂದರೆ ನನಗೇನು ಲಾಸ್ ಆಗುತ್ತೆ, ನನಗೇನು ಎಫೆಕ್ಟ್ ಆಗುತ್ತೆ ಒಂದು. ಎರಡನೇದು ಅದಕ್ಕೆ ತಕ್ಕಂತೆ ಇಲ್ಲಿ ನೋಡಿ ಅವ್ರು ಕೊಟ್ಟಿದ್ದಾರೆ, ನಿಮ್ಮ ಆಲೋಚನೆಗಳನ್ನು ಮರುಕಲ್ಪಿಸಿಕೊಳ್ಳಿ ಅಂತ. ಅಂದರೆ ನಮ್ಮ ಥಾಟ್ಸ್ನ ಮತ್ತೆ ನಾವು ರೀಪ್ರೋಗ್ರಾಮಿಂಗ್ ಮಾಡ್ಕೋಬೇಕು. ಓಕೆ, ಕ್ಷಮಿಸೋದ್ರಿಂದ ನನಗೇನು ಬೆನಿಫಿಟ್ಟು, ಆ್ಯಂಡ್ ಎಲ್ಲರೂ ತಪ್ಪು ಮಾಡ್ತಾರೆ, ಅವರು ತಪ್ಪು ಮಾಡಿದ್ದಾರೆ, ಓಕೆ ನನಗೆ ಯಾಕೆ ಹರ್ಟ್ ಆಯಿತು, ಅವ್ರು ಮೋಸ ಮಾಡಿದ್ದಾರೆ ಅನ್ನೋ ಹರ್ಟ್ಗಿಂತ ನಾನು ಅವ್ರನ್ನ ಅಷ್ಟು ನಂಬಿಟ್ನಲ್ಲ ಅಂತ ಹರ್ಟ್ ಆಗ್ತದೆ. ಇದರಿಂದ ನಾನು ಒಂದು ಒಳ್ಳೆ ಪಾಠ ಕಲ್ತಿದ್ದೀನಿ. ಸೊ ಈ ಪಾಠನ ನಾನು ನನ್ನ ಲೈಫ್ ಟೈಮ್ ನಾನು ಕ್ಯಾರಿ ಮಾಡ್ತೀನಿ. ಆ್ಯಂಡ್ ಸ್ವಲ್ಪ ಟೈಮ್ ತೊಗೊಂಡು ಓಕೆ ಈಗ ಎಲ್ಲರೂ ತಪ್ಪು ಮಾಡೋ ಹಾಗೆ ಇದು ಆಗಿದೆ, ಈ ರೀತಿ ಎಲ್ಲ ಯೋಚನೆ ಮಾಡಿ ಕ್ಷಮಿಸೋದ್ರಿಂದ ನನಗೆ ಆರಾಮಾಗ್ತೀನಿ, ನಾನು ಮುಂದಕ್ಕೆ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ, ಇಲ್ಲಾಂದರೆ ಆ ಭಾರ ಬ್ಯಾಗೇಜ್ ಇಟ್ಕೊಂಡು ನಾನು ಇಲ್ಲೇ ನಿಂತ್ಕೊಂಡ್ಬಿಡ್ಬೇಕಾಗತ್ತೆ. ಇವೆಲ್ಲವೂ ಯೋಚನೆ ಮಾಡಿ ಯಾವ ವ್ಯಕ್ತಿ ನನಗೆ ತ ಏನು ಮೋಸ ಮಾಡಿದ್ದಾರೆ ಆ ವ್ಯಕ್ತಿ ಅಟ್ಲೀಸ್ಟ್ ಏನಾದರೂ ಒಳ್ಳೇದು ಮಾಡಿದರೆ ಅದನ್ನು ನೋಡಿ ಆಯಿತು ಇದನ್ನು ಕೊಟ್ಟಿದ್ದಾರೆ ಇದನ್ನು ಅಕ್ಸೆಪ್ಟ್ ಮಾಡೋಣ ಅಂತ ಅಂದ್ಕೊಂಡು ನಾನು ರಿಯಲೈಸೇಷನ್ ಮಾಡಿಕೊಂಡು ಆಮೇಲೆ ಆ ವ್ಯಕ್ತಿಯನ್ನು ಕ್ಷಮಿಸಿ, ಆ ವ್ಯಕ್ತಿನ ಕಂಪ್ಲೀಟ್ಲಿ ನಾನು ಕ್ಷಮಿಸಿ, ಇವತ್ತು ಆ ವ್ಯಕ್ತಿ ನನ್ನ ಎದುರುಗಡೆ ಸಿಕ್ಕಿದ್ರೂ ಕೂಡ ನಾನು ತುಂಬ ಚೆನ್ನಾಗಿ ಮಾತಾಡಿಸ್ತೀನಿ, ಆರಾಮಾಗಿ ಮಾತಾಡಿಸ್ತೀನಿ, ಯಾವುದು ಹಳೆಯ ಪಾಸ್ಟ್ ತಲೆಯಲ್ಲಿ ಇಟ್ಕೊಳ್ದೆ ಮಾತಾಡಿಸ್ತೀನಿ. ಅವ್ರು ನನಗೆ ಮೋಸ ಮಾಡಿದ್ರು ಅಂತ ಕೂಡ ನಾನು ಯಾರಿಗೂ ಹೇಳಲ್ಲ. ನಾನು ತುಂಬ ಕಲ್ತಿದ್ದೀನಿ ಅವರಿಂದ ಅಂತ ಬೇಕಾದ್ರೆ ಹೇಳ್ತೀನಿ, ಆದರೆ ಅದು ಯಾರು ಅಂತಲೂ ನಾನು ಹೇಳಲ್ಲ, because ಅವಶ್ಯಕತೆ ಇಲ್ಲ. ಅವರು ಹಾಗೆ ಮಾಡ್ತಾರೆ ಅಂತ ನಾವು ಮಾಡಿದ್ರೆ ನಮಗೂ ಅವ್ರಿಗೂ ಏನು ವ್ಯತ್ಯಾಸ ಅಲ್ವಾ? ಸೊ ಇದು ಇಲ್ಲಿ ನಾವು ಕಲಿಬೇಕಾಗಿರೋದು. ಎಲ್ಲ ಸಮಯದಲ್ಲೂ ಕ್ಷಮಿಸಕ್ಕೆ ಆಗದೇ ಇದ್ರೂ ಕೂಡ ಆ ಕ್ಷಣಕ್ಕೆ ನಾವು ಒಪ್ಕೋಬೇಕು ಕ್ಷಮಿಸಕ್ಕೆ ಆಗ್ತಾ ಇಲ್ಲ ಅಂತ. ಟೈಮ್ ತಗೊಂಡು ನಮ್ಮ ಥಾಟ್ಸ್ನ ರೀಪ್ರೋಗ್ರಾಮಿಂಗ್ ಮಾಡಿಕೊಂಡು ಆ ವ್ಯಕ್ತಿಯನ್ನು ಕ್ಷಮಿಸೋಕೆ ಬೇಕಾಗಿರುವಂತಹ ಪ್ರೋಗ್ರಾಮ್ ಸೆಟ್ ಮಾಡಿಕೊಂಡು ಆ್ಯಂಡ್ ಫರ್ಗಿವ್ನೆಸ್ ಕೊಡೋದ್ರಿಂದ ನನಗೇನಾಗುತ್ತೆ ಬೆನಿಫಿಟ್ಸ್ ಅನ್ನೋದನ್ನೆಲ್ಲ ನೋಡಿಕೊಂಡು ನಾವು ಅದರಿಂದ ಹೊರಬರಬಹುದು, ಕ್ಷಮಿಸ್ಬೋದು. ಕ್ಷಮಿಸೋದ್ರಿಂದ ಎದುರುಗಡೆ ಇರೋ ವ್ಯಕ್ತಿಗೆ ಏನು ಯೂಸ್ ಆಗುತ್ತೋ ನನಗೆ ಗೊತ್ತಿಲ್ಲ, ನೀವಂತೂ ಆರಾಮಾಗ್ತೀರಾ. ಆ್ಯಂಡ್ ಸೋಲ್ ಲೆವೆಲಲ್ಲಿ ನೋಡೋದಾದರೆ ಕ್ಷಮಿಸಲೇಬೇಕು, because unconditional ಲವ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ನಾವೆಲ್ಲ ಬಂದಿದ್ದೀವಿ. ಸೊ ಅದಕ್ಕೆ ಕ್ಷಮಿಸೋಕೆ ಮೆದುಳಿಗೆ ನಾವು ಡಿಸೈನ್ ಮಾಡ್ಕೊಳ್ಳೋಣ. ನಮ್ಮ ಬ್ರೈನಲ್ಲಿ ಕ್ಷಮಿಸೋದು, ಕೃತಜ್ಞತೆ ಹೇಳೋದು, ಹೊಗಳೋದು, ಇನ್ನೊಬ್ಬರಲ್ಲಿ ಒಳ್ಳೆಯದನ್ನು ಗುರುತಿಸೋದು, ಇನ್ನೊಬ್ಬರನ್ನ ಬಹಳ ಅನ್ಕಂಡೀಷ್ನಲಿ ಪ್ರೀತಿ ಮಾಡೋದು, ಇನ್ನೊಬ್ಬರನ್ನ ನಗ್ಸೋದು, ನಾವು ನಗೋದು, ಇವೆಲ್ಲವನ್ನು ಹೆಚ್ಚು ನಾವು ನಮ್ಮ ಮೆದುಳಿನಲ್ಲಿ ಡಿಸೈನ್ ಮಾಡಿದ್ರೆ, ಒಬ್ರಿಗೆ ಒಳ್ಳೆಯದನ್ನು ಬಯಸೋದನ್ನು ಸ್ಟ್ರಾಂಗ್ ಆಗಿ ನಾವು ಮೆದುಳಿಂದ ಡಿಸೈನ್ ಮಾಡಿಕೊಂಡ್ರೆ ನಮ್ಮ ಮುಂದಿನ ಜನ್ರೇಷನ್ನು ಕೂಡ, ನೆಕ್ಸ್ಟ್ ಜನ್ರೇಷನ್ ಜನ್ರೇಷನ್ ಕೂಡ ಅದು ಹೋಗುತ್ತೆ, ಬ್ರೈನ್ ಡಿಸೈನ್ ಆಗುತ್ತೆ. ನಾವು ಬ್ರೇಕ್ ಕೊಡ್ಬೋದು ನಮ್ಮ ಎಲ್ಲ ಪರಂಪರೆಯ ನೆಗೆಟಿವ್ ಡಿ ಎನ್ ಎಗಳಿಗೆ. ಓಕೆ, ಸೊ ಹಾಗಾಗಿ ಎಲ್ಲ ಕ್ಷಮ್ ಸಮಯದಲ್ಲೂ ಕ್ಷಮಿಸೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಟೈಮ್ ತೊಗೊಂಡು ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ, ಕ್ಷಮಿಸಿ, ಕ್ಷಮಿಸಿ. ಸೊ ನೀವು ಖುಷಿಯಾಗಿರಿ. Thank you. ಏನರ್ಥ ಆಯಿತು ಕಮೆಂಟ್ ಮಾಡಿ.